ಆಯ್ ಎಲ್ರಿಗೂ ಸ್ವಾಗತ ತಾಯಿ ಮಾರಮ್ಮ ಎಲ್ಲರಿಗೂ ಒಳ್ಳೇದು ಮಾಡಲಿ ಬನ್ನಿ ನಮ್ಮೂರಿನ ನಾಟಕದ ಇನ್ನೊಂದು ತುಣುಕು ನೋಡೋಣ ನಿಮಗೆಲ್ಲ ಇಷ್ಟ ಅಂತ ಹಾಗೆ પ્રિતે દેહની પ્રિતે ઉક્તારની પ્રિતે પ્રિતાઈન પ્રિતે પ્રિતાઈન પ્રિતે ઓલાલા ઓલાલા નુલેતો કનલના મીના મો મીનાયા પ્રિતાઈ એ નિંદવા ಯಾರೆಲ್ಲ ಮೊದಲು ಬಾರಿ ನೋಡ್ತಿದ್ದೀರ ಧನ್ಯವಾದಗಳು ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಆಗಿ ಲೈಕ್ ಕೊಟ್ಟು ದಯವಿಟ್ಟು ಪೂರ್ತಿ ನೋಡಿ ಕಂಟಿನ್ಯೂ ಮಾಡಿ